ಶುಭೋದಯ, ಗುಡ್ ಮಾರ್ನಿಂಗ್, ಅಸ್ಸಲಾಂ ವಲೈಕುಂ. ನಾನು ನಿಮ್ಮೆಲ್ಲರಿಗೂ ಸ್ನೇಹಿತ Vaastu Harish. ಸಾಮಾನ್ಯವಾಗಿ ಒಂದು ಕನ್ಸಲ್ಟೇಷನ್ ಬರುವಂಥ ಕ್ಲೈಂಟ್ಗಳಲ್ಲಿ ಸಾಮಾನ್ಯವಾದಂಥ ಪ್ರಶ್ನೆ ನೂರರಲ್ಲಿ ತೊಂಬತ್ತೈದು ಜನದ್ದು, ಎಷ್ಟು ದುಡಿದ್ರೂ ಸಾಲ್ತಾ ಇಲ್ಲ, ಏನಾದರೂ ಒಂದು ಖರ್ಚು, ಯಾವುದಾದ್ರೂ ಒಂದು ಖರ್ಚು, ಮಕ್ಕಳು ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ, ಬಾಡಿಗೆ ಕಟ್ಟಕ್ಕಾಗ್ತಾ ಇಲ್ಲ, ರೇಷನ್ ತರಕ್ಕಾಗ್ತಾ ಇಲ್ಲ, ಅಥವಾ ಮೆಡಿಕಲ್ ಎಕ್ಸ್ಪೆನ್ಸಸ್ಗೆ ದುಡ್ಡು ಸಾಲ್ತಾ ಇಲ್ಲ, ಈ ಥರದ್ದೆಲ್ಲ ಬಹಳಷ್ಟು ಸಮಸ್ಯೆಗಳ, ಆರ್ಥಿಕ ಸಮಸ್ಯೆಗಳ ಬಗ್ಗೆ ಒಂದು ಪ್ರಶ್ನೆನ ಇಟ್ಕೊಂಡು ಭೇಟಿ ಮಾಡಕ್ ಬರ್ತಾರೆ. ನಿವೇಶನ ಇರತ್ತೆ, ಮನೆ ಕಟ್ಟಕ್ಕಾಗಲ್ಲ, ಮನೆ ಕಟ್ಟಿರ್ತಾರೆ, ಹೋಗಿ ವಾಸ ಮಾಡೋಕ್ಕಾಗಲ್ಲ, ಈ ರೀತಿಯಾದಂಥದ್ದು ಬಹಳಷ್ಟು ಪ್ರಶ್ನೆಗಳು ಇರುತ್ತೆ. ಇವತ್ತು ನಾನು ಈ ಹಣಕಾಸಿನ ಮುಗ್ಗಟ್ಟು ಅಂದ್ರೆ ಆರ್ಥಿಕ ಸಮಸ್ಯೆ, ಇವುಗಳಿಂದ ನಮ್ಮನ್ನ ನಾವು ಮುಕ್ತರನ್ನಾಗಿ ಮಾಡ್ಕೊಳ್ಳೋದಕ್ಕೆ, ಆರ್ಥಿಕ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಕೆಲವೊಂದು ಚಿಕ್ಕ ಟಿಪ್ಸ್ ಹೇಳ್ತೀನಿ. ಮೊದಲನೇದಾಗಿ, ಮನೆಯಲ್ಲಿ ಅತಿಯಾಗಿ ಹೆಚ್ಚಾಗಿ ನಮಗೆ ಮೇಜರ್ ಖರ್ಚು ಬರುವಂಥದ್ದು ರೇಷನ್. ರೇಷನ್ ಖರ್ಚು ಬಿಟ್ಟರೆ ನೆಕ್ಸ್ಟ್ ಬರುವಂಥದ್ದು ಮಕ್ಕಳ ಎಜುಕೇಶನ್ ಮತ್ತೆ ಅವರ ಒಂದು ಬಟ್ಟೆ ಬರೆ ಮತ್ತೊಂದು ಮಗದೊಂದು ಮಕ್ಳಿಗೆ ಸಂಬಂಧಪಟ್ಟಂತ ಖರ್ಚುಗಳು. ಒಂದು ಈ ಆರ್ಥಿಕ ಸಮಸ್ಯೆಗೆ ಮೂಲ ಕಾರಣ ಕಿಚನ್ ಇಂದ ಸ್ಟಾರ್ಟ್ ಆಗತ್ತೆ ಅಂತ ಏನಕ್ಕೆ ಹೇಳ್ಬೋದು ಅಂತಂದ್ರೆ, ಈಗ ಒಂದು ಆರ್ಥಿಕವಾಗಿ ಒಂದು ಮಟ್ಟಕ್ಕೆ ಚೆನ್ನಾಗಿರ್ತಕ್ಕಂಥವ್ರು ಈ ಕೆಲವೊಂದು ಪ್ಲಾಸ್ಟಿಕ್ನ ಟಪ್ಪರ್ ವೇರ್ ಅದು ಇದು ಕೆಲವೊಂದು ವಸ್ತುಗಳನ್ನ ಅಥವಾ ಮಾಡ್ಯುಲರ್ ಕಿಚನ್ ಅಂತ ಮಾಡಿಸ್ಕೊಂಡು ಕಿಚನ್ ವಿಶಾಲವಾಗಿ ಯಾವುದೇ ರಿಫ್ಲೆಕ್ಷನ್ಸ್ ಇಲ್ಲದೆ ಇರೋ ತರ ಇಟ್ಕೊಂತಾರೆ. ಆದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ಇರ್ತಾರಲ್ಲ, ಅವರುಗಳ ಮನೆಯಲ್ಲಿ ಏನಾಗತ್ತೆ, ಕಿಚನ್ ನಲ್ಲಿ ಒಂದು ಎದುರುಗಡೆ ಒಂದು ರ್ಯಾಕ್ ಕೊಟ್ಟಿರ್ತಾರೆ. ಆ ರ್ಯಾಕ್ ಅಲ್ಲಿ ಈ ಮನೆ ಸಾಮಾನುಗಳನ್ನ ತುಂಬಿಡ್ತಕ್ಕಂಥ ಸ್ಟೀಲ್ ಡಬ್ಬಿಗಳನ್ನ ಲೈನ್ ಆಗಿ ಜೋಡಿಸಿಟ್ಟಿರ್ತಾರೆ. ನೀವು ಯಾವುದೇ ಒಂದು ಸಾಮಾನ್ಯ ಬೇಸಿಕ್ ಒಂದು ತಿಂಗಳಿಗೆ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ದುಡಿತಕ್ಕಂಥವ್ರ ಮನೆಗೆ ಹೋಗಿ ನೋಡಿ, ಈ ರೀತಿಯಾದಂಥ ಒಂದು ಕಿಚನ್ ಅಲ್ಲಿ ಜೋಡಿಸಿಟ್ಕೊಂಡಿರ್ತಾರೆ. ಏನಾಗುತ್ತೆ, ಈಗ ಗ್ಯಾಸ್ ಸ್ಟವ್ ಗ್ಯಾಸ್ ಸ್ಟವ್ನ ಫ್ಲೇಮ್ಸ್ ಏನಿರತ್ತಲ್ಲ, ಆ ಸ್ಟವ್ನ ಮೇಲೆ ಆ ಫ್ಲೇಮ್ಸ್ ಉರಿಬೇಕಾದ್ರೆ ಆ ಉರಿ ಈ ಸ್ಟೀಲ್ ಡಬ್ಬಿಗಳ ಒಂದು ಮಿರರ್ ಆಬ್ಜೆಕ್ಟ್ ನಲ್ಲಿ ರಿಫ್ಲೆಕ್ಟ್ ಆಗ್ತಾ ಇರತ್ತೆ. ಅದು ಒಂದು. ನಂತರ ಸ್ಟವ್ನ ಪಕ್ಕದಲ್ಲಿ ಒಂದು ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಟು ಕೆಲವೊಂದು ನೀರಿನ ಹಂಡೆನೋ ಅಥವಾ ನೀರು ತುಂಬಿಡೋದಕ್ಕೆ ಆ ಥರದ್ದೆಲ್ಲ ಈಗ ಸಿಟಿಗಳಲ್ಲಿ ಎಲ್ಲೇ ಆಗ್ಲಿ ನೀರಿನ ಅಭಾವ ನೋಡ್ತಾ ಇದ್ದೀರಾ. ಆ ಅಭಾವಕ್ಕೆ ಕಾರಣಗಳು ಬೇರೆ ಬೇರೆ ಇದೆ. ಆದ್ರೆ ಆ ಸ್ಟೀಲ್ನ ಹಂಡೆನೋ ಮತ್ತೊಂದು ಮಗದೊಂದು ಇಟ್ಟಿರ್ತಾರೆ. ಅದು ಏನ್ ಮಾಡುತ್ತೆ, ಈ ಸ್ಟವ್ನ ಫ್ಲೇಮ್ ಅಂದ್ರೆ ಜ್ವಾಲೆ ಏನ್ ಬೆಂಕಿ ಉರಿಯತ್ತಲ್ಲ ಅಡಿಗೆ ಮಾಡ್ಬೇಕಾದ್ರೆ, ಅದನ್ನ ರಿಫ್ಲೆಕ್ಟ್ ಮಾಡ್ತಾ ಇರತ್ತೆ.
ಇದರಿಂದ ಏನಾಗತ್ತೆ, ಅಲ್ಲಿ ಒಂದು ಶಾಖದ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಆ ಶಾಖದ ಪ್ರಮಾಣ ಹೆಚ್ಚಾಗೋದ್ರಿಂದ ಏನಾಗತ್ತೆ ಅಂತಂದ್ರೆ, ಈ ವಾತಾವರಣದಲ್ಲಿ ಶಾ ಗ್ಲೋಬಲ್ ವಾರ್ಮಿಂಗ್ ಅಥವಾ ವಾತಾವರಣದಲ್ಲಿ ಶಾಖ ಹೆಚ್ಚಾಗೋದು ಒಂದು ಕಡೆ, ಮತ್ತೆ ವಾಸ್ತುವಿನ ಒಂದು ಪ್ರಕಾರ ತಗೊಳ್ಳೋದಾದ್ರೆ ಅವರ ದಿನಸಿ ಖರ್ಚು ಏನಿರತ್ತಲ್ಲ ಅದು ಮಲ್ಟಿಪಲ್ ಆಗ್ತಾ ಹೋಗುತ್ತೆ, ಅಂದ್ರೆ ದ್ವಿಗುಣವಾಗ್ತಾ ಹೋಗುತ್ತೆ. ತಿಂಗಳ ತಿಂಗಳ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಖರ್ಚು ಮಾಡುವಂತಹ ಮನೆಗಳಲ್ಲೂ ಸಹ ಆರು ಸಾವಿರ, ಹತ್ತು ಸಾವಿರ ಈ ಮಟ್ಟಕ್ಕೆ ದಿನಸಿ ವೆಚ್ಚ ಆಗ್ತಾ ಹೋಗುತ್ತೆ. ಒಂದು ಮಾಡಿರೋ ಆಹಾರ ಕೆಟ್ಟೋಗಿ ಮತ್ತೆ ಮಾಡ್ಬೇಕಾಗುವಂಥದ್ದಾಗ್ಬೋದು. ಅದಕ್ಕೆ ಕಾರಣ ಏನಾದ್ರೂ ಆಗ್ಲಿ, ಅದು ನಮ್ಗೆ ಗೊತ್ತಾಗೋದೇ ಇಲ್ಲ. ರೀಸನ್ ಏನಾದ್ರೂ ಇರ್ಲಿ, ನಮಗ್ ಬೇಕಾಗಿರೋ ರಿಸಲ್ಟ್. ಸೊ ಈ ಸ್ಟವ್ನ ಜ್ವಾಲೆ ರಿಫ್ಲೆಕ್ಟ್ ಆಗದೆ ಇರೋ ತರ ಆ ಸ್ಟೀಲ್ ಡಬ್ಬಗಳು ಇರೋ ಕಡೆ ಒಂದು ಬ್ಲೂ ಕರ್ಟನ್, ಬ್ಲೂ ಕರ್ಟನ್ನ ಅಡ್ಡವಾಗಿ ಹಾಕೋದ್ರಿಂದ ಅಥವಾ ಯೆಲ್ಲೋ ಕರ್ಟನ್ ಅಡ್ಡವಾಗಿ ಹಾಕೋದ್ರಿಂದ ಈ ಶಾಖದ ಪ್ರಮಾಣ ಅವಾಯ್ಡ್ ಆಗ್ತಾ ಹೋಗುತ್ತೆ. ಆ ರಿಫ್ಲೆಕ್ಷನ್ಸ್ ಅಲ್ಲಿ ಆ ಸ್ಟೀಲ್ ಡಬ್ಬಿಗಳಲ್ಲಿ ಆಗೋದಿಲ್ಲ. ಇದು ಮೊದಲನೇದು. ಎರಡನೇದು, ಆ ನೀರ್ ಇದೆರಡು ಮಾಡೋದ್ರಿಂದ ದಿನಸಿ ಪರ್ಚೇಸ್ ಮಾಡೋದಕ್ಕೆ, ಅಂದ್ರೆ ದಿನಸಿ ವಸ್ತುಗಳನ್ನ ಆ ಪರ್ಚೇಸ್ ಮಾಡೋದಕ್ಕೆ ಆಗ್ತಕ್ಕಂಥ ವೆಚ್ಚದಲ್ಲಿ ಒಂದು ಸ್ವಲ್ಪ ಒಂದು ಹಿಡಿತ ತಗೊಬೋದು. ಅಂದ್ರೆ ಐದ್ ಸಾವಿರ ಆಗೋ ಕಡೆ ನಾಲ್ಕು ಸಾವಿರ, ಮೂರ್ ಸಾವಿರ ಈ ರೀತಿಯಾದಂಥ ಕಡಿಮೆ, ಅಂದ್ರೆ ಇರೋ ವಸ್ತುಗಳು ಹೆಚ್ಚಾಗಿ ಆ ಉಪಯೋಗಕ್ಕೆ ಬರೋ ರೀತಿ ಆಗತ್ತೆ. ಎರಡನೇದು, ನಮ್ಮ ಬೆಡ್ರೂಮ್ನಲ್ಲಿ ಆರ್ಥಿಕ ಸಮಸ್ಯೆನ ನಾವು ದ ಹಣ ಇಡೋದಕ್ಕೆ ಬೇಸಿಕ್ ವಾಸ್ತು ಪ್ರಕಾರ ಎಲ್ಲರಿಗೂ ಗೊತ್ತಿದೆ, ಕುಬೇರ ಮೂಲೆಯಲ್ಲಿ ಬೀರು ಇರುತ್ತೆ. ಕುಬೇರ ಮೂಲೆ ಬೀರುನಲ್ಲಿ ನಮ್ಮ ಏನೇ ಹಣ ಇದ್ರೂ ನಾವು ತಗೊಂಡೋಗಿ ಮನೆಯಲ್ಲಿ ಕುಬೇರ ಮೂಲೆ ಬೀರುಲ್ಲಿ ಇಡಬೇಕು ಅಂತ ಇಟ್ಬಿಡ್ತೀವಿ. ಇಲ್ಲಿ ಎರಡು ತಪ್ಪಾಗ್ತಾ ಇದೆ. ನನ್ನ ಒಂದು ಅನುಭವ ಮತ್ತೆ ನನ್ನ ಒಂದು ಅನಾಲಿಸಿಸ್ ಅಲ್ಲಿ ಒಂದು ಇಪ್ಪತ್ತು ವರ್ಷದ ಕೇಸ್ ಸ್ಟಡಿಗಳು ನಾನೇನು ಹೋಗಿ ಬಂದಿದ್ದೀನಿ, ವಾಸ್ತು ನೋಡೋದಕ್ಕಾಗ್ಬೋದು, ಬೇರೆ ಬೇರೆ ಊರುಗಳು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಬಂದಿದ್ದೀನಿ, ಅದ್ ಬೇರೆ. ಸಾಮಾನ್ಯವಾಗಿ ಸೌತ್ ವೆಸ್ಟ್ ಅಲ್ಲಿ ಟ್ಯಾಂಕ್ ಬರಬೇಕು ಅಂತ ಹೇಳ್ತಾರೆ. ಅದರಲ್ಲಿ ಏನೇನು ಅವೈಜ್ಞಾನಿಕವಾದಂತ ಇತ್ತೀಚಿನ ದಿನಗಳಲ್ಲಿ ವಾತಾವರಣದ ಬದಲಾವಣೆಗಳಿಂದ ಆಗ್ತಾ ಇರತಕ್ಕಂಥ ವೈಪರೀತ್ಯಗಳನ್ನ ನಾನು ಹಿಂದಿನ ಎಪಿಸೋಡ್ಗಳಲ್ಲಿ ಹೇಳಿದ್ದೆ. ಸೌತ್ ವೆಸ್ಟ್ ಅಂದರೆ ನೈಋತ್ಯ ಮೂಲೆ ಅಂತೇನಿದೆ, ನೈಋತ್ಯದಲ್ಲಿ ಸ್ಥಿರ ವಸ್ತುಗಳು ಇರಬೇಕು ಮತ್ತೆ ಸ್ಥಿರವಾದಂತದ್ದು ಇರಬೇಕು, ದ್ರವ್ಯ ಪದಾರ್ಥಗಳು ಇರಬಾರ್ದು ಅಂತ ವಾಸ್ತುವಲ್ಲೇನೆ ಇದೆ. ದ್ರವ್ಯ ಪದಾರ್ಥ ಅಂದ್ರೆ ಅದು ನೀರು, ಅಂಡರ್ ಗ್ರೌಂಡ್ ಅಲ್ಲಿ ನೀರು ಸಂಪು ಬಂದು ನಾರ್ತ್ ಈಸ್ಟ್ ಅಲ್ಲಿ ಇಡಿ ಅಂತ ಹೇಳುತ್ತೆ ವಾಸ್ತು ಶಾಸ್ತ್ರ ಪ್ರಕಾರ ಹೇಳ್ತೀವಿ.
ಅಲ್ಲಿ ಇರತಕ್ಕಂಥ ವಸ್ತುಗಳು ಯಾವುದು ಸಂಚಾರ ಇರಬಾರದು. ಇಲ್ಲಿ ಏನಾಗತ್ತೆ, ಈಗಿನ ಒಂದು ಕಟ್ಟಡ ರಚನೆ ವಿನ್ಯಾಸ ನಾವೇನ್ ಮಾಡ್ತೀವಿ, ಓವರ್ ಹೆಡ್ ಟ್ಯಾಂಕು ಅಲ್ಲಿ ಕೊಟ್ಟಾಗ ಪೈಪುಗಳಲ್ಲಿ ನೀರಿನ ಸಂಚಾರ ಸದಾ ಇದ್ದೇ ಇರುತ್ತೆ. ಅದು ಅಲ್ಲಿರ್ತಕ್ಕಂಥ ಸ್ಥಿರ ತತ್ವವನ್ನ ಚರತತ್ವವನ್ನಾಗಿ ಬದಲಾವಣೆ ಮಾಡ್ಬಿಡುತ್ತೆ. ಯಾವ ರೀತಿ ಪೂಜಾ ರೂಮ್ ಗೋಡೆ ಹಿಂದ್ಗಡೆ ವೈಬ್ರೇಷನ್ಸ್ ಚೇಂಜ್ ಆಗೋದಕ್ಕೆ ನೀರಿನ ಪೈಪುಗಳು ಇರಬಾರ್ದು, ಚರ ವಸ್ತುಗಳು ಯಾವುದೂ ಅಲ್ಲಿ ಸಂಚಾರ ಮಾಡಬಾರ್ದು ಅಂತ ಹೇಳಿದ್ನೋ, ಅಲ್ಲಿಯ ವೈಬ್ರೇಷನ್ಸ್ನ ಚೇಂಜ್ ಮಾಡುತ್ತೆ ಅದು ಅಂತ ಹೇಳಿದ್ನೋ, ಆ ರೀತಿ ಕುಬೇರ ಮೂಲೆಯಲ್ಲಿ ಅಂದ್ರೆ ದಕ್ಷಿಣ ನೈಋತ್ಯ ಆಗ್ಬೋದು, ಪಶ್ಚಿಮ ನೈಋತ್ಯ ಆಗ್ಬೋದು, ನೈಋತ್ಯ ಆಗ್ಬೋದು, ಈ ಸ್ಥಳದಲ್ಲಿ ಓವರ್ ಹೆಡ್ ಟ್ಯಾಂಕ್ ಇಂದ ಹೋಗ್ತಕ್ಕಂಥ ನೀರಿನಿಂದ ಆಗ್ತಕ್ಕಂಥ ಸಮಸ್ಯೆನೂ ಇದೇ ಆಗತ್ತೆ. ಅಲ್ಲಿ ಬಂದಂತಹ ದ್ರವ್ಯ, ಹಣಕ್ಕೂ ದ್ರವ್ಯ ಅಂತಲೇನೆ ಕರಿತೀವಿ ನಾವು, ಆ ಏನು ಸಂಸ್ಕೃತದಲ್ಲಿ ಅಥವಾ ಕೆಲವೊಂದು ಜ್ಯೋತಿಷ್ಯದ ಪದಗಳಲ್ಲಿ ದ್ರವ್ಯ, ಧನ, ಧಾನ್ಯ, ದ್ರವ್ಯ ಅಂತ ಹೇಳ್ತೀವಿ. ಆ ರೀತಿಯಾದಂತಹ ಹಣವನ್ನು ನಾವು ತಗೊಂಡೋಗಿ ಬೀರುಲಿ ಇಡ್ತೀವಲ್ಲ, ಅದೇ ಬೀರುಲೇನೆ ನಾವ್ ಎಲ್ಲಾ ರೀತಿಯಾದಂತಹ ಮೈಲಿಗೆ ಬಟ್ಟೆಗಳನ್ನು ಜೋಡಿಸಿರ್ತೀವಿ. ಕೆಲವರಂತೂ ಅನುಕೂಲಸ್ಥರು ರೇಷ್ಮೆ ವಸ್ತ್ರಗಳು ಮತ್ತೊಂದು ಮಗದೊಂದು ಬಿಟ್ಟು ಬೇರೆದನ್ನ ಇಡೋದಿಲ್ಲ ಅಲ್ಲಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಏನಾಗತ್ತೆ, ಬನೀನು ಅಂಡರ್ವೇರ್ ಇಂದ ಹಿಡಿದು ಕರ್ಚೀಫ್ ಇಂದ ಹಿಡಿದು ಎಲ್ಲಾ ತಗೊಂಡೋಗಿ ಅದೇ ಬೀರುಲ್ಲೇ ತುಂಬ್ತಾರೆ. ಯಾಕೆಂದ್ರೆ ಕುಬೇರ್ ಮೂಲೆಯಲ್ಲಿ ಬೀರು ಇರಬೇಕು, ಭಾರ ಇರಬೇಕು, ಇಷ್ಟು ಮಾತ್ರ ಒಂದು ನಂಬಿಕೆ. ಒಂದ್ ರೀತಿ ಕುದುರೆಗೆ ಕಣ್ಣಿಗೆ ಕವಾಟು ಕಟ್ಟಿತ್ತಾರ, ಆ ಒಂದೇ ಒಂದ್ ಬೇಸಿಕ್ ನ ಇಟ್ಕೊಂಡು ಹೋಗ್ಬಿಡ್ತಾರೆ. ಅದರಿಂದ ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ಬಂದಂತಹ ವಸ್ತುಗಳು ನಿಲ್ತಾ ಇಲ್ಲ. ಇದಕ್ಕೆ ಸಿಂಪಲ್ ಆಗಿ ಒಂದು ಪರಿಹಾರ ಹೇಳ್ತೀನಿ, ಇದನ್ನ ಫಾಲೋ ಮಾಡ್ಕೊಳ್ಳಿ, ನಿಮ್ಮ ಮನೆಗಳಲ್ಲಿ ಅದನ್ನ ಅಳವಡಿಸ್ಕೊಳ್ಳಿ. ಆದಷ್ಟು ದಿನಾ ಉಪಯೋಗಿಸತಕ್ಕಂತ ವಸ್ತುಗಳು, ರೆಗ್ಯುಲರ್ ಇನ್ನರ್ ಗಾರ್ಮೆಂಟ್ಸ್ ಆಗ್ಬೋದು ಅಥವಾ ಬೇರೆ ಕರ್ಚೀಫ್, ಈ ರೀತಿಯಾದಂಥದ್ದನ್ನ ಯಾವುದನ್ನು ಆ ಬೀರುವಲ್ಲಿ ಇಡಬೇಡಿ. ನಾರ್ತ್ ವೆಸ್ಟ್ ಕಾರ್ನರ್ ಅಲ್ಲಿ ಬೇರೆ ಒಂದು ವಾರ್ಡ್ರೋಬ್ ಅಲ್ಲಿ ಇಟ್ಕೊಳ್ಳಿ. ನಂತರ ನಿಮ್ಮ ಜೇಬಿನಲ್ಲಿರ್ತಕ್ಕಂಥ ಹಣನ ಏನು ನೀವು ಕುಬೇರ ಮೂಲೆಯಲ್ಲಿ ಬೀರುಲಿ ಇಟ್ಬಿಟ್ಟು ಮತ್ತೆ ಮಾರನೇ ದಿನ ತಗೊಂಡು ಹೋಗ್ತೀರಲ್ವಾ, ಆ ರೀತಿ ಚೇಂಜ್ ಮಾಡಕ್ ಹೋಗ್ಬೇಡಿ. ಆ ತರ ಮಾಡಿದಷ್ಟು ನಿಮ್ಗೆ ಉಳಿತಾಯ ಸಾಧ್ಯನೇ ಇಲ್ಲ. ಅದು ಇನ್ನ ನಿಮ್ಗೆ ಹೆಚ್ಚಿನ ಖರ್ಚನ್ನ ತೋರಿಸ್ತಾ ಹೋಗುತ್ತೆ. ಆ ರೀತಿ ನಿಮಗೆ ಉಳಿತಾಯ ಆಗ್ಬೇಕಂದ್ರೆ ಒಂದು ಹತ್ತು ರೂಪಾಯಿ ಇಡಿ, ಆ ಹತ್ತು ರೂಪಾಯಿನ ಯಾವುದೇ ಕಾರಣಕ್ಕೂ ತೆಗಿಯಕ್ ಹೋಗ್ಬೇಡಿ. ಇದೇ ರೀತಿ ಹತ್ತು ರೂಪಾಯಿ ನೀವೇನ್ ಹಣ ಇಟ್ಟಿರ್ತೀರಾ ಅದರಲ್ಲಿ ಒಂದು ಹತ್ತು ರೂಪಾಯಿ, ನೂರು ರೂಪಾಯಿ ಇದು ನಿಮ್ಮ ಶಕ್ತಿಗೆ ತಕ್ಕಂಗೆ ಆ ಮೂಲೆಯಲ್ಲಿ ಇಟ್ಟು ಅಲ್ಲಿಗೆ ಬಿಡಿ, ಇದು ಉಳಿತಾಯ ಆಗ್ತಾ ಹೋಗುತ್ತೆ. ಇದೇ ರೀತಿಯಾದಂತಹ ಸಣ್ಣ ಸಣ್ಣ ಪರಿಹಾರಗಳಿಂದ ನಿಮ್ಮಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಹಣಕಾಸಿನ ಮುಗ್ಗಟ್ಟಿನಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳು ಸಿಗೋ ರೀತಿ ಅಂತ ಪರಿಹಾರಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ತಪ್ಪದೆ ನೋಡ್ತಾ ಇರಿ Aksha Tatwa.